ಮನುಷ್ಯ ತನ್ನ ಜೀವನವನ್ನು ಸಾರ್ಥಕಪಡಿಸಿಕೊಳ್ಳಬೇಕಾದರೆ ಏಕಮಾತ್ರವಾದ ಮಾರ್ಗ ಅಂತಂದರೆ ಧರ್ಮದ ಆಚರಣೆ. ಧರ್ಮ ಅಂತಂದಾಗ ಅನೇಕರಿಗೆ ಒಂದು ಗೊಂದಲ, ಏನು ಧರ್ಮ ಅಂತಂದರೆ? ಧರ್ಮ ಅಂತಂದರೆ ಶಾಸ್ತ್ರದಲ್ಲಿ ಹೇಳಿದೆ, ಒಂದು 5 ಸೂತ್ರಗಳನ್ನು ನೀವು ಆಚರಣೆಯಲ್ಲಿಟ್ಟುಕೊಳ್ಳಿ, ನೀವು ಧಾರ್ಮಿಕರಾಗ್ತೀರಿ ಅಂತ. ಏನು 5 ಸೂತ್ರಗಳು ಅಂತಂದರೆ, ಯಾರಿಗೂ ತೊಂದರೆ ಮಾಡುವುದಿಲ್ಲ ಅನ್ನೋದು ಒಂದು ಸೂತ್ರ, ಎಂದಿಗೂ ಸುಳ್ಳು ಹೇಳುವುದಿಲ್ಲ ಎರಡನೇ ಸೂತ್ರ, ಯಾರ ಪದಾರ್ಥವನ್ನು ಬಯಸುವುದಿಲ್ಲ. ನಾನು ಬಹಳ ಗೌರವದಿಂದ ಹೇಳಿದೆ, ಯಾರ ಪದಾರ್ಥ ಕದಿಯುವುದಿಲ್ಲ ಅಂತ ಅದರ ಅರ್ಥ. ನಾನು ಗೌರವವಾಗಿ ಹೇಳಿದೆ, ಯಾರ ಪದಾರ್ಥವನ್ನು ಬಯಸುವುದಿಲ್ಲ ಅಂತ. ಎಲ್ಲ ಸ್ತ್ರೀಯರನ್ನು ತಾಯಿಯಂತೆ ನೋಡ್ತೀನಿ ಅಂತ ಒಂದು ಸೂತ್ರ ಇಟ್ಟುಕೊಳ್ಳಿ. ಮಾತೃವತ್ ಪರದಾರೇಶು, ಲೋಕದಲ್ಲಿರತಕ್ಕಂತಹ ಎಲ್ಲ ಸ್ತ್ರೀಯರನ್ನು ತಾಯಿಯಂತೆ ನೋಡ್ತೇನೆ ಎಂಬುವಂತಹ ಒಂದು ಭಾವನೆಯನ್ನು ಇಟ್ಟುಕೊಳ್ಳಿ. ಕಂಡದ್ದನ್ನೆಲ್ಲ ನನಗೆ ಬೇಕು ಅಂತ ಆಸೆ ಪಡಬೇಡಿ. ಈ 5 ಸೂತ್ರಗಳನ್ನು ಯಾವನು ತನ್ನ ಜೀವನದಲ್ಲಿ ಆಚರಣೆಯಲ್ಲಿಟ್ಟುಕೊಂಡಿರ್ತಾನೋ ಅವನು ಧಾರ್ಮಿಕ. ಅವನು ಆ ಜಾತಿ ಈ ಜಾತಿ ಎಂಬ ಯಾವ ಜಾತಿಯ ಪ್ರಶ್ನೆ ಇಲ್ಲಿ ಇಲ್ಲವೇ ಇಲ್ಲ. ನಾನು ಯಾವ ಜಾತಿಯ ಪ್ರಶ್ನೆಯನ್ನು ಹೇಳ್ತಾನೇ ಇಲ್ಲ. ಯಾವನು ಇದರಂತೆ ತನ್ನ ಜೀವನವನ್ನು ನಡೆಸ್ತಾನೋ ಅವನು ಧಾರ್ಮಿಕ ಅಂತ ನಾವು ಹೇಳೋದು. ಅಂತಹ ಧಾರ್ಮಿಕನಿಗೆ ನಾವು ತಲೆಬಾಗಬೇಕು. ಅವನ ಜೀವನ ಉತ್ತಮವಾದದ್ದು ಅಂತ ನಾವು ಹೇಳಬೇಕು. ಅವನು ಭಗವಂತನ ಕೃಪೆಗೆ ಪಾತ್ರನಾಗುತ್ತಾನೆ ಅಂತ ನಾವು ಹೇಳಬೇಕು. ಭಗವಂತ ಯಾರಿಗೆ ಅನುಗ್ರಹ ಮಾಡ್ತಾನೆ ಅಂತಂದ್ರೆ, ಯಾರು ಧಾರ್ಮಿಕನಾಗಿರ್ತಾನೋ ಅವನಿಗೆ ಭಗವಂತನ ಕೃಪೆ ಸಿಕ್ಕುತ್ತೆ. ಉತ್ತರ ದೇಶದಲ್ಲಿ ಎಲ್ಲ ಹೇಳ್ತಾರೆ, ಭಾರತ ದೇಶ ಧರ್ಮ ಪ್ರಾಣ ಅಂತ ಹೇಳಿ. ಭಾರತ ದೇಶಕ್ಕೆ ಧರ್ಮವೇ ಪ್ರಾಣ ಅಂತ ಹೇಳಿ. ನಮಗೆ ಧರ್ಮವೇ ಪ್ರಾಣ ಸಮಾನವಾದದ್ದು. ನಾವು ಧರ್ಮವನ್ನು ಪ್ರಾಣದಂತೆ ಅತ್ಯಂತವಾಗಿ ಪ್ರೀತಿಸುತ್ತೇವೆ. ಬೇರೆ ಯಾವುದನ್ನು ಧರ್ಮಕ್ಕೆ ಕೊಟ್ಟಂತಹ ಬೆಲೆಯನ್ನು ಬೇರೆ ಯಾವುದಕ್ಕೂ ಕೊಡುವುದಿಲ್ಲ. ಇದೇ ಭಾರತದ ವೈಶಿಷ್ಟ್ಯ. ಜಗತ್ತಿನಲ್ಲಿ ಭಾರತಕ್ಕಿರತಕ್ಕಂತಹ ಮಹತ್ವ ಯಾವುದರಿಂದ ಬಂದಿದೆ ಅಂತಂದರೆ, ಇಲ್ಲಿರತಕ್ಕಂತಹ ಧರ್ಮ ಶ್ರದ್ಧೆ, ಇಲ್ಲಿರತಕ್ಕಂತಹ ಅಧ್ಯಾತ್ಮ ಜ್ಞಾನ.
ಈ ಧರ್ಮ ಮತ್ತು ಅಧ್ಯಾತ್ಮ ಇವುಗಳಿಂದ ಭಾರತಕ್ಕೆ ವಿಶ್ವದಲ್ಲಿ ಉನ್ನತವಾದ ಸ್ಥಾನವಿದೆಯೇ ಹೊರತು ಸಂಪತ್ತಿನಲ್ಲಿ, ಐಶ್ವರ್ಯದಲ್ಲಿ ಹೊರಗಿನವರ ಮುಂದೆ ನಮ್ಮದೇನು ಸಂಪತ್ತು, ನಮ್ಮದೇನು ಐಶ್ವರ್ಯ, ಅವರ ಮುಂದೆ ಯಾವ ಲೆಕ್ಕವೂ ಇಲ್ಲ ನಾವು. ಆದರೆ ನಮ್ಮಲ್ಲಿ ಇರತಕ್ಕಂತಹ ಈ ಅಧ್ಯಾತ್ಮ ಜ್ಞಾನ ಯಾವುದುಂಟು, ನಮ್ಮಲ್ಲಿರತಕ್ಕಂತಹ ಈ ಧರ್ಮ ಪ್ರಜ್ಞೆ ಯಾವುದುಂಟು, ಇದನ್ನು ಅನ್ಯತ್ರ ನೋಡುವುದಕ್ಕಾಗುವುದಿಲ್ಲ. ಈ ದೇಶದಲ್ಲಿ ಇರತಕ್ಕಂತಹ ಆ ಉಪನಿಷತ್ತುಗಳಲ್ಲಿ ಅಡಗಿರತಕ್ಕಂತಹ ಅಧ್ಯಾತ್ಮ ಜ್ಞಾನ ಅದು ಬೇರೆ ಎಲ್ಲೂ ಇಲ್ಲ. ಅದಕ್ಕಾಗಿಯೇ ವೈದೇಶಿಕರೆಲ್ಲ ಇಲ್ಲಿಗೆ ಬರುವುದು.